ನಮಸ್ಕಾರ ವೀಕ್ಷಕರೇ, welcome to divine media. ವೀಕ್ಷಕರೇ, ಪ್ರತಿಯೊಬ್ಬರು ಜೀವನದಲ್ಲಿ ನಾನು ಮುಂದೆ ಬರಬೇಕು, ನಾನು ಮುಂದೆ ಬರಬೇಕು ಅಂತಕ್ಕಂಥ ಭಾವನೆಯಿಂದಲೇ ಎಲ್ಲರೂ ಓಡ್ತಾ ಇರೋರೆ. ಆದರೆ ಜೀವನದಲ್ಲಿ ಯಶಸ್ಸನ್ನ ಪಡೆದು ದೊಡ್ಡ ಹೆಸರನ್ನ ಮಾಡಿರೋರು ಕೆಲವೇ ಕೆಲವು ಜನರು ಮಾತ್ರ. ನಮ್ಮ ಜೀವನಕ್ಕೂ ಹಾಗೂ ಅವರ ಜೀವನಕ್ಕೂ ಏನು ವ್ಯತ್ಯಾಸ ಇದೆ, ಯಾವ ವಿಷಯದಲ್ಲಿ ಅವರು ನಮಗಿಂತ ಮುಂದೆ ಹೋಗಿ ತಮ್ಮ ಗುರಿಯನ್ನು ಮುಟ್ಟಿರ್ತಾರೆ ಅನ್ನೋದನ್ನ ಯುವಕರಿಗೆ ತಿಳಿಪಡಿಸಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತು ನಾನು ನಿಮ್ಮ ಮುಂದೆ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ಪರಿಚಯಿಸ್ತಾ ಇದ್ದೀನಿ. ಇವರು ಹನುಮಂತ್ ಮೆಳ್ಳಿಗೇರಿ ಅಂತ. ನಮ್ಮ ನಿಮ್ಮಂತೆ ಬಾಲ್ಯದಲ್ಲಿದ್ದಂತಹ ಈ ವ್ಯಕ್ತಿ ಇವತ್ತು ವಿದೇಶ ಕಂಪನಿಯಲ್ಲಿ ಮಾಸ್ ರೆಗ್ಲಿ ಅಂತಕ್ಕಂತಹ ಒಂದು ದೊಡ್ಡ ಫ್ಯಾಕ್ಟರಿಯ ಮುಖ್ಯಸ್ಥರಾಗಿದ್ದಾರೆ. ಬನ್ನಿ, ಅವರ ಜೀವನದ ಯಶೋಗಾಥೆಯನ್ನ ನೋಡ್ಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, welcome to divine media. ಬದುಕು ಬಂದಂತೆ ಸಾಗೋದು, ಜೊತೆಗೆ ಏನನ್ನಾದರೂ ಸಾಧಿಸಬೇಕು ಅಂತ ಬದುಕಿನ ಹೋರಾಟದ ಬಂಡಿಯಲ್ಲಿ ಎಲ್ಲರೂ ಕುಳಿತು ಸಾಕ್ತಾ ಇರೋರೇ. ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋ ಕನಸು ಯಾರಿಗಿರಲ್ಲ ಹೇಳಿ? ಆದ್ರೆ ಯಶಸ್ಸು ಅನ್ನೋದು ಅಷ್ಟು ಈಸಿಯಾಗಿ ಒಲಿಯುವ ವಸ್ತುವಲ್ಲ. ಸಾಧನೆ ಅನ್ನೋದು ಸಾಧಕನ ಸ್ವತ್ತು. ಅವನು ಎಲ್ಲರಿಗಿಂತ ವಿಭಿನ್ನವಾಗಿರ್ತಾನೆ. ರಭಸವಾಗಿ ಹರಿಯುವ ಜೀವನವೆಂಬ ಮಹಾನದಿಯ ವಿರುದ್ಧ ಈಜೋದಕ್ಕೆ ಅವನು ಯಾವಾಗಲೂ ರೆಡಿಯಾಗಿರ್ತಾನೆ. ಇವತ್ತಿನ ನಮ್ಮ ಜೀರೋ ಟು ಹೀರೋ ಎಪಿಸೋಡ್ನಲ್ಲಿ ನಾವು ನಿಮ್ಮ ಮುಂದೆ ಒಬ್ಬ ರಿಯಲ್ ಹೀರೋನ ಪರಿಚಯ ಮಾಡಿಸ್ತಾ ಇದ್ದೀವಿ. ಇವರ ಕತೆ ಕೇಳಿದ್ರೆ ನೀವು ದಂಗಾಗ್ತೀರಾ. ಯಾಕಂದ್ರೆ ಯಾವುದೇ ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ನೋವು ತುಂಬಿದ ಕತೆ ಇರುತ್ತೆ. ಆದ್ರೆ ನಮ್ಮ ಈ ಹೀರೋ ಆ ನೋವಿನ ಕತೆಗೂ ಕೂಡ ಒಂದು ಯಶಸ್ವಿ ಅಂತ್ಯವನ್ನ ನೀಡಿದ್ದಾರೆ. ಅಷ್ಟಕ್ಕೂ ಏನು ಇವರ ಕತೆ? ಬನ್ನಿ ನೋಡ್ಕೊಂಡ್ ಬರೋಣ. ವೀಕ್ಷಕರೇ, ಇವತ್ತಿನ ನಮ್ಮ ಕಥೆಯ ನಿಜವಾದ ರಿಯಲ್ ಹೀರೋ ಶ್ರೀಯುತ ಹನುಮಂತ್ ಮೆಳ್ಳಿಗೇರಿ.
ಎಸ್, ಬಾಲ್ಯದಲ್ಲಿ ಕಡು ಬಡತನ ಅನ್ನೋದು ಇವರ ಜೀವನದಲ್ಲಿ ಎಷ್ಟು ಕ್ರೂರಿಯಾಗಿತ್ತೆಂದ್ರೆ ತುತ್ತು ಅನ್ನಕ್ಕೂ ಕೂಡ ಇವರ ಇಡೀ ಕುಟುಂಬ ಬಲು ಹೋರಾಟ ಮಾಡಬೇಕಿತ್ತು. ಬಾಲ್ಯ ಅಂದ್ರೆ ಎಲ್ಲ ಮಕ್ಕಳಿಗೂ ಪಾಠ ಆಟಗಳ ಜೊತೆ ರುಚಿಯಾದ ತಿಂಡಿ ತಿನಿಸುಗಳನ್ನ ತಿಂದು ಖುಷಿಯಾಗಿರುವಂತಹ ಸಮಯ. ಆದ್ರೆ ಈ ಬಾಲಕ ಹೊಟ್ಟೆ ತುಂಬಿದ್ರೆ ಸಾಕು ಅಂತ ತನ್ನ ಹೆತ್ತ ತಾಯಿಯ ಜೊತೆ ಮನೆ ಮನೆಗಳಲ್ಲಿ ಕೆಲಸ ಮಾಡಿ ಜೀವನವನ್ನ ಮೆಟ್ಟಿ ನಿಲ್ಲೋದಿಕ್ಕೆ ಆ ವಯಸ್ಸಿನಲ್ಲಿ ಹರಸಾಹಸ ಮಾಡ್ತಾ ಇದ್ರು. ಹೆತ್ತ ಕರಳು ಪ್ರತಿದಿನ ಕಷ್ಟಪಟ್ಟು ದುಡಿತಾ ಇರೋದನ್ನ ನೋಡಿದ ಇವರು ಹೇಗಾದರೂ ಮಾಡಿ ತಾಯಿಯನ್ನ ಸುಖವಾಗಿ ಇಡುವಂತಹ ಕನಸು ಕಾಣ್ತಾರೆ. ಚೆನ್ನಾಗಿ ಓದಿ ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೆಯುವ ಕನಸು ಕಾಣ್ತಾರೆ. ಇವರ ಹಠ, ಅದಮ್ಯವಾದ ಛಲ ಇವರನ್ನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಇಡೀ ಶಾಲೆಗೆ ಪ್ರಥಮ ಸ್ಥಾನ ಪಡೆಯುವಂತೆ ಮಾಡುತ್ತೆ. ಹೀಗೆ ಮುಂದುವರಿದು ಸಾಧನೆಗಳ ಒಂದೊಂದೇ ಮೆಟ್ಟಿಲುಗಳನ್ನ ಏರ್ತಾ ಏರ್ತಾ ಶ್ರೀಯುತ ಹನುಮಂತ್ ಮೆಳ್ಳಿಗೇರಿಯವರು ತಮ್ಮ ಕರ್ತವ್ಯನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಎಲ್ಲರ ಪ್ರೀತಿಯನ್ನ ಗಳಿಸ್ತಾರೆ. ಮಾರ್ಸ್ ರಗ್ಲಿ ಅಂತಕ್ಕಂತಹ ಅಮೇರಿಕನ್ ಬೃಹತ್ ಕಂಪನಿ ವಿಶ್ವದ ಬಹುತೇಕ ದೇಶಗಳಲ್ಲಿ ತನ್ನ ಬಾಹುಬಲವನ್ನ ಚಾಚಿದೆ. ನೂರ ಹತ್ತು ದೇಶಗಳ ಪೈಕಿ ನಮ್ಮ ಭಾರತದಲ್ಲೂ ಕಾರ್ಯನಿರ್ವಹಿಸ್ತಾ ಇರೋದು ಎಲ್ಲರಿಗೂ ತಿಳಿದಿರುವ ವಿಷಯ. ಭಾರತದಲ್ಲಿ ನೆಲೆಸಿರುವ ಆ ಬೃಹತ್ ಕಂಪನಿಯ ಮುಖ್ಯಸ್ಥರು ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಶ್ರೀಯುತ ಹನುಮಂತ್ ಮೆಳ್ಳಿಗೇರಿ. ನಮಸ್ತೆ ಸರ್.
ನಮಸ್ತೆ ಗುರುಗಳೇ.
ಸರ್, ನಿಮ್ಮ ಪರಿಚಯ ನೀವೇ ಹೇಳ್ಕೋಬೇಕು.
ಆ ಗುರುಗಳೇ, ನನ್ನ ಹೆಸರು ಹನುಮಂತ್ ಮೆಳ್ಳಿಗೇರಿ ಅಂತ.
ಹ್ಮ್.
ಆ, ನಮ್ಮ ಊರು ಹಂಗರಗಿ, ಬದಾಮಿ ತಾಲೂಕು.
ಹ್ಮ್ ಹ್ಮ್
ಆ, ನನ್ನ ಪ್ರಾಥಮಿಕ ಶಿಕ್ಷಣ ಅಲ್ಲೇ ಆಗಿದೆ.
ಹ್ಮ್.
ಆಮೇಲೆ ಹೈಸ್ಕೂಲ್ ಶಿಕ್ಷಣ ಬದಾಮಿ, ಕಾಲೇಜ್ ಶಿಕ್ಷಣ ಬಾಗಲಕೋಟೆ.
ಹ್ಮ್
ಅಲ್ಲೆಲ್ಲ ನನ್ನ ಶಿಕ್ಷಣ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು ಈಗ ಇಲ್ಲಿ ಒಂದು ಕಂಪನಿನಲ್ಲಿ, ಅಮೆರಿಕನ್ ಕಂಪನಿ ಅದು, ಮಾರ್ಸ್ ರಿಗ್ಲಿ ಕನ್ಫೆಕ್ಷನರಿ ಅಂತ.
ಹ್ಮ್. ಹ್ಮ್.
ಅಲ್ಲಿ ನಾನು ಈಗ ಬೆಂಗಳೂರು ಫ್ಯಾಕ್ಟರಿ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಎರಡು ವರ್ಷದಿಂದ.
ವಾವ್.
ಅದಕ್ಕಿಂತ ಮುಂಚೆ ಆ, ನಾನು ಆರು ವರ್ಷ ಡೆಲ್ಲಿನಲ್ಲಿದ್ದೆ.
ಹಾ.
ಅಲ್ಲಿ ಇಂಡಿಯಾ ಸಪ್ಲೈ ಚೈನ್ ಹೆಡ್ ಆಗಿ ಆ ಕಂಪನಿನಲ್ಲಿ ಕೆಲಸ ಮಾಡಿದ್ದೆ ಗುರುಗಳೇ.
ಸರ್, ಆ ಫ್ಯಾಕ್ಟ್ರಿಯ ಪ್ರೊಡಕ್ಟ್ಸ್ಗಳು ಏನೇನು ತಯಾರಾಗ್ತಾವ್ರಿ?
ಆ ಈಗ ನಾವು ಮಾರ್ಸ್ ರಿಗ್ಲಿನಲ್ಲಿ ತಯಾರು ಮಾಡ್ತಕ್ಕಂಥ ಪ್ರಾಡಕ್ಟ್ಗಳು ಯಾವ್ಯಾವ ಅಂದ್ರೆ ಚಾಕ್ಲೇಟು ಮತ್ತು candy, chewing gum, confectionery product.
ಹಾಂ ಹಾಂ
ಅದರಲ್ಲಿ ಮೇನ್ ನಮ್ದು ಬ್ರಾಂಡ್ ಬಂದು Snickers, Galaxy, Bounty, Mars, M and M, Boomer, Orbit, ಇವೆಲ್ಲ ನಮ್ಮ ಬ್ರ್ಯಾಂಡ್ಗಳು ಗುರುಗಳೇ, ನಾವು ತಯಾರು ಮಾಡ್ತಾ ಇದ್ವಿ.
ಓಕೆ ಸರ್, ಇವಾಗ ಮುಖ್ಯವಾಗಿ ನಾನು ಜೀ ನಿಮ್ಮ ಜೀವನದ ಯಶೋಗಾಥೆಯನ್ನ ಕೇಳಿದಾಗ ಬಹಳ ಆಶ್ಚರ್ಯ ಆಯ್ತು ನನಗೆ. ಸರ್, ಹೇಗಿತ್ತು ಬಾಲ್ಯ ನಿಮ್ಮದು?
ಗುರುಗಳೇ, ನಮ್ಮ ಬಾಲ್ಯ ಹೇಳ್ಬೇಕಂದ್ರೆ ಆ, ಬಹಳ ಕಠಿಣವಾದ ಸಮಯ ಅಂತ ಹೇಳ್ಬೋದು.
ಹಾ.
ಯಾಕಂದ್ರೆ ನಾನು ಹುಟ್ಟಿದ್ದು ತುಂಬಾ ಬಡ ಕುಟುಂಬದಲ್ಲಿ.
ಹಾಂ ಹಾಂ
ಆ ನಮ್ಮ ತಂದೆ ತಾಯಿ ಇಬ್ರು ಅನಕ್ಷರಸ್ಥರು.
ಓಹೋ.
ಅವ್ರ ಹೆಸರು ಸಹಿತ ಬರೀಲಿಕ್ಕೆ ಬರಲ್ಲ ಅವರಿಗೆ, ಹೆಬ್ಬಟ್ಟಿಂದ ಸೈನ್ ಮಾಡ್ತಾ ಇದ್ರು.
ಹಾಂ ಹಾಂ
ಆ ಅಂತ ಕುಟುಂಬದಲ್ಲಿ ಹುಟ್ಟಿ ಅಗೇನ್ ನಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದ್ರು, ಪ್ರತಿ ವರ್ಷ ಆ ಕೂಲಿ ಕೆಲಸ ಮಾಡ್ಕೊಂಡು ಎಲ್ಲಿ ಕೂಲಿ ಇರುತ್ತೆ ಅಲ್ಲಿ ಗುಳೆ ಹೋಗ್ತಾ ಇದ್ರು. ಒಂದ್ ಊರಿಂದ ಇನ್ನೊಂದು ಊರಿಗೆ, ಒಂದ್ ಊರಿಂದ ಮತ್ತೊಂದು ಊರಿಗೆ ವರ್ಷ ವರ್ಷ ಕೂಲಿಕಾರರು.
ಓಹೋ. ಕೂಲಿಕಾರರು. ಓ.
ಸೊ ಹೀಗಾಗಿ ಏನಾಗಿರೋದು, ನನ್ನ ಬಾಲ್ಯದಲ್ಲಿ ಆ, ನನ್ನ ಶಿಕ್ಷಣ ಒಂದೇ ಊರಲ್ಲಿ ಆಗ್ಲಿಲ್ಲ.
ಹಾಂ ಹಾಂ
ಒಂದನೇತೆ ಒಂದ್ ಕಡೆ ಆಯ್ತು, ಎರಡನೇ ಕ್ಲಾಸ್ ಇನ್ನೊಂದು ಊರಲ್ಲಿ ಆಯ್ತು, ಮೂರನೇ ಕ್ಲಾಸ್ ಇನ್ನೊಂದು ಊರಲ್ಲಿ ಆಯ್ತು, ನಾಲ್ಕನೇ ಕ್ಲಾಸ್ ಇನ್ನೊಂದು ಊರಲ್ಲಿ ಆಯ್ತು. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ರು, ಪ್ರತಿ ವರ್ಷನೂ ಒಂದು ಊರಿಂದ ಇನ್ನೊಂದು ಊರಿಗೆ ಗುಳೆ ಹೋಗ್ತಾ ಇರೋದ್ರಿಂದ ನನ್ನ ಶಿಕ್ಷಣ ಸಹಿತ ಹಾಗೆ ಬೇರೆ ಊ- ಒಂದು ಊರಿಂದ ಇನ್ನೊಂದು ಊರಿಗೆ ಟ್ರಾನ್ಸ್ಫರ್ ಆಗ್ತಾ ಹೋಯ್ತು.
ಹಾಂ ಹಾಂ
ಅಂತ ಒಂದು ಸಮಯದಲ್ಲಿ ನಾನು ನಾಲ್ಕನೇ ಕ್ಲಾಸ್ ಓದ್ತಾ ಇರುವಾಗ ಆ ನಮ್ಮ ತಂದೆ ಏನ್ ಮಾಡಿದ್ರು, ಅವರೆಲ್ಲ ಕೂಲಿ ಕಾಲ್ ಕೆಲಸ ಮಾಡ್ತಾ ಇರೋದ್ರ ಇದ್ದಿರೋದ್ರಿಂದ ಅವರಿಗೆ ಶಿಕ್ಷಣದ ಬಗ್ಗೆ ಅಷ್ಟೊಂದು ಮಹತ್ವ ಇರ್ಲಿಲ್ಲ.
ಹಾ. ಹ್ಮ್.
ಅದಕ್ಕೆ ನಮ್ಮ ತಂದೆ ಹೇಳಿದ್ರು, ಇಲ್ಲ ಈಗ ಅವನಿಗೆ ಸ್ಕೂಲಿಗೆ ಕಳಿಸೋದು ಬೇಡ, ಅವನು ನನ್ನ ಜೊತೆ ಕೂಲಿ ಕೆಲ್ಸಕ್ಕೆ ಬರ್ಲಿ.
ಹ್ಮ್ ಹ್ಮ್
ಏನೋ ಆ ಟೈಮಲ್ಲಿ ಮೋಸ್ಟ್ಲಿ ಹತ್ತೊಂಬತ್ ನೂರ ಎಂಬತ್ಮೂರು ಎಂಬತ್ನಾಲ್ಕು ಅನ್ಸುತ್ತೆ. ಆ ಟೈಮಲ್ಲಿ ಅವ್ರು ಏನೋ ನಾನು ಕೂಲಿಗೆ ಹೋಗಿದ್ರು ಒಂದ್ ರೂಪಾಯಿನೋ ಒಂದೂವರೆ ರೂಪಾಯಿನೋ ಬಂದಿರೋದು ಪರ್ ಡೇ.
ಹಾಂ ಹಾಂ
ಅದು ನಮಗೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಸ್ಕೂಲಿಗೆ ಕಳಿಸೋದು ಬೇಡ ಅಂತ ನಮ್ಮ ತಂದೆ ಅದನ್ನ ಪ್ರಪೋಸಲ್ ಇಟ್ರು ನಮ್ಮ ತಾಯಿ ಮುಂದೆ. ಆ ನಮ್ಮ ತಾಯಿ ಏನ್ ಮಾಡಿದ್ರು, ಇಲ್ಲ ಇನ್ನು ಚಿಕ್ಕವನಿದ್ದಾನೆ, ಈಗ ಕೂಲಿ ಕಳಿಸುವ ಬದಲು ಸ್ವಲ್ಪ ಓದ್ಲಿ, ಮುಂದೆ ದೊಡ್ಡವನಾದ್ಮೇಲೆ ನಮ್ಮ ಪರಿಸ್ಥಿತಿಯನ್ನು ನೋಡ್ಕೊಂಡು ನಾವು ಬೇಕಾದ್ರೆ ನಮ್ಮ ಜೊತೆ ಕೂಲಿ ಕೆಲಸ ಕಳ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅವ್ರು ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್
ಇದೇ ಒಂದು ಉದ್ದೇಶಕ್ಕೆ ನಮ್ಮ ತಂದೆ ಬಿಡ್ತಾ ಇಲ್ಲ, ನಮ್ಮ ತಾಯಿ ಒ- ಒಪ್ತಾ ಇಲ್ಲ ಸ್ಕೂಲ್ ಬಿಡಿಸ್ಲಿಕ್ಕೆ. ಹೀಗಾಗಿ ಇಬ್ರು ಜಗಳ ಮಾಡಿಕೊಂಡು ಅವತ್ತು ನಾನು ನಾಲ್ಕನೇ ಕ್ಲಾಸಲ್ಲಿ ಇರುವಾಗ ನಮ್ ತಾಯಿ ಅಲ್ಲಿಂದ ಕರ್ಕೊಂಡು ತನ್ನ ತವ್ರ ಮನೆಗೆ ಬಂದ್ರು.
ಹಾಂ ಹಾಂ
ಆ ನಮ್ ಅವ್ರ ತವ್ರ ಮನೆಗೆ ಬಂದು ಅವ ನಮ್ಮ ಅಜ್ಜ ಆಗ್ಲಿ ಅಥವಾ ಅವ್ರ ಬಡತನ ಪರಿಸ್ಥಿತಿ ಅವ್ರದ್ದು ಸಹಿತ. ಸೊ ಅಂತ ಬಡತನ ಪರಿಸ್ಥಿತಿಯಲ್ಲಿ ಒಂದು ಎಜುಕೇಶನ್ ಬಗ್ಗೆ ಗೊತ್ತಿಲ್ಲ ಅವರಿಗೆ, ಶಿಕ್ಷಣದ ಬಗ್ಗೆ ಗೊತ್ತಿಲ್ಲ, ಆ ಫೈನಾನ್ಸಿಯಲಿ ಸಪೋರ್ಟ್ ಇಲ್ಲ.
ಹ್ಮ್ ಹ್ಮ್.
ಅಂತ ಒಂದು ಪರಿಸ್ಥಿತಿನಲ್ಲಿ ಏನೆಲ್ಲ ಕಷ್ಟ ಪಡಬೇಕು, ನಾನು ನಮ್ಮ ತಾಯಿ ಎಲ್ಲಿ ಒಂದು ಚಿಕ್ಕ ಚಿಕ್ಕ ಮನೆ ಇರುತ್ತೆ ಅಲ್ಲಿ ಹೋಗಿರೋರು, ಆಮೇಲೆ ಯಾರೋ ಶ್ರೀಮಂತರಿದ್ರೆ ಅವ್ರ ಮನೇಲಿ ಹೋಗಿ ನಾವು ಕೆಲಸ ಮಾಡ್ಬೇಕಾಗಿತ್ತು. ಅಲ್ಲೇನೋ ಅವ್ರಿಗೆ ಹೋಗಿ ತಂದು ನೀರು ತಂದು ಹಾಕೋದು, ಅವ್ರ ಮನೆ ಕಸ ಗುಡಿಸೋದು, ಈ ತರ ಮಾಡಿದ್ರೆ ಒಂದ್ ಎರಡು ರೂಪಾಯಿನೋ ಮೂರು ರೂಪಾಯಿನೋ ಊಟಕ್ಕೆ ಕೊಡ್ತಾ ಇದ್ರು.
ಓಹೋ.
ಅಂತ ಪರಿಸ್ಥಿತಿನಲ್ಲಿ ನಾವು ಬೆಳೆದು ಬಂದಿದ್ದು. ಆಮೇಲೆ ರಜೆ ಎಲ್ಲ ಇರುವಾಗ, ಆ ಸಂಡೇ ಇದ್ರೆ ಆಯ್ತು ಅಥವಾ ವೆಕೇಶನ್ ಇರುವಾಗ ನಮ್ ತಾಯಿ ಜೊತೆಗೆ ಏನೆಲ್ಲ ಈ ಕಟ್ಟಿ ಕಡಿಯೋದಂತ ಹೇಳ್ತಿದ್ವಿ ಅವಾಗ, ಕಟ್ಟಿ ಕಡಿಯಕ್ ಹೋಗ್ತಾ ಇದೀವಿ ಅಥವಾ ಕುರಿ ಕಾಯೋದಾಗಿರ್ಬೋದು.
ಹಾ ಹಾ
ಈ ತರ ಇಂಥ ಕೆಲಸ ಮಾಡಿಲ್ಲ ಅಂತ ಇಲ್ಲ ನಾನು ಊರಲ್ಲಿ. ಅದು ಎಲ್ಲಾ ತರ ಕೆಲಸ ಮಾಡಿಕೊಂಡು ಅದ್ರ ಜೊತೆಗೆ ನನ್ನ ಶಿಕ್ಷಣನ ಮುಂದುವರಿಸಿ, ಆಮೇಲೆ ನನ್ನ ಪ್ರೈಮರಿ ಸ್ಕೂಲ್ ಐದು ಆರು ಏಳನೇ ಕ್ಲಾಸನ್ನ ಹಂಗರಿಗಿನಲ್ಲಿ ಓದಿದೆ.
ಹಾ ಹಾ
ಅದಾದ್ಮೇಲೆ ಎಂಟು ಒಂಬತ್ತು ಹತ್ತನೇ ಕ್ಲಾಸು ಕಾಳಿದಾಸ್ ಹೈಸ್ಕೂಲ್ ಬದಾಮಿನಲ್ಲಿ ಓದುವಾಗ, ಯಾಕಂದ್ರೆ ಪರಿಸ್ಥಿತಿ ತುಂಬಾ ಕಠಿಣ ಇರೋದ್ರಿಂದ ಆ, ನಾನು ಬಿ ಸಿ ಹಾಸ್ಟೆಲ್ ಅಂತ ಇತ್ತು, ಗೌರ್ಮೆಂಟ್ದವರೇ ಹಾಸ್ಟೆಲ್ ಕೊಡ್ತಾ ಇದ್ರು.
ಹ್ಮ್.
ಆ ಹಾಸ್ಟೆಲ್ ಅಲ್ಲೇ ನಮಗೆ ಎಲ್ಲ ಬಟ್ಟೆ, ಊಟ, ಸೋಪು, ಈ ತರ ಒಂದು ರೂಮ್ ಅಲ್ಲಿ ಒಂದು ಐವತ್ತು ಜನ ಸ್ಟೂಡೆಂಟ್ ಇರ್ತಾ ಇದ್ರು.
ಹ್ಮ್.
ಆ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ನನ್ನ ಹೈಸ್ಕೂಲ್ ಶಿಕ್ಷಣನ ಮುಗಿಸಿದೆ ಗುರುಗಳು. ನನ್ನ ಕಾಲೇಜ್ ಹೈಸ್ಕೂಲ್ ಅಲ್ಲಿ ನಾನು ಆ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರುವಾಗ ನಮ್ಮ ಒಬ್ಬರು ಗುರುಗಳು, ಕಂಬಳಿ ಸರ್ ಅಂತ ಹೇಳಿ, ಅವರು ನಾ ಒಂದ್ ದಿವಸ ಹಾಸ್ಟೆಲ್ಗೆ ಬಂದು ಅಲ್ಲಿರೋ ಪರಿಸ್ಥಿತಿನ ನೋಡಿ, ಆ ಮೆಳಿಗೇರಿ ನೀನು ಇಲ್ಲಿರೋದು ಸೂಕ್ತ ಅನಿಸ್ತಾ ಇಲ್ಲ ನನಗೆ, ಯಾಕಂದ್ರೆ ನಿನ್ನಂತ ಸ್ಟೂಡೆಂಟ್ ನಮಗೆ ಚೆನ್ನಾಗಿ ಓದಿ ಸ್ಕೂಲ್ಗೆ ಒಂದು ಹೆಸರು ತರಬೇಕು ಅಂದ್ಬಿಟ್ಟು ಒಂದು ವರ್ಷ ಅವ್ರ ಮನೇಲಿ ಇಟ್ಟುಕೊಂಡ್ರು ನಾನು.
ಹ್ಮ್. ಹಾ ಹಾ ಹಾ
ಯಾಕಂದ್ರೆ ನನಗೆ ಡಿಸ್ಟರ್ಬ್ ಆಗಬಾರ್ದು, ಟೆಂತ್ ಅಲ್ಲಿ ಒಳ್ಳೆ ಸ್ಕೋರ್ ತೆಗಿಲಿ ಅಂತ. ಆ ಅವರು ಯಾವಾಗಲೂ ಸಹಾಯವನ್ನ ನಾವು ಮರಿಲಿಕ್ಕಾಗಲ್ಲ. ಆ ಆ ಒಂದು ಸಹಾಯದಿಂದ ನಾನು ಕೊನೆಗೆ ಟೆಂತ್ ಅಲ್ಲಿ ಆ ಎಂಟೈರ್ ಸೆಂಟರ್ಗೆ ನಂದು ಫಸ್ಟ್ ಬಂತು ಗುರುಗಳೇ. ಅವಾಗ ಬದಾಮಿ ಸೆಂಟರ್ಗೆ ಫಸ್ಟ್.
ಓಹೋ. ಹಾ
ಅದಾದ್ಮೇಲೆ ಹೈಸ್ಕೂಲ್ ಆದ್ಮೇಲೆ ಈಗ ನೆಕ್ಸ್ಟ್ ಏನು ಅನ್ನೋ ಒಂದು ಪ್ರಶ್ನೆ ಮೂಡಕ್ ಸ್ಟಾರ್ಟ್ ಆಯ್ತು.
ಹ್ಮ್.
ಆ ಪ್ರಶ್ನೆ ಮೂಡಿದಾಗ ಏನಾಯ್ತು, ಈಗ ನೆಕ್ಸ್ಟ್ ನಾನು ಪಿ ಯು ಸಿ ಮಾಡ್ಬೇಕಾ ಅಥವಾ ಪಿ ಯು ಸಿ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಏನು ಬಿ ಇ ಮಾಡ್ಬೇಕು ಆ ತರ, ಬಟ್ ದುಡ್ಡಿಲ್ಲ ಸೊ ನನಗೆ ಮುಂದೆ ಓದ್ಲಿಕ್ಕೆ.
ಹ್ಮ್. ಹ್ಮ್.
ಸೊ ಅಂತ ಒಂದು ಟೈಮಲ್ಲಿ ನಮ್ಮ ಒಬ್ರು ಪರಿಚಯ ಇರೋರು ಏನ್ ಹೇಳಿದ್ರು, ಇಲ್ಲ ಡಿಪ್ಲೊಮಾ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಮೂರು ವರ್ಷದಲ್ಲಿ ಸ್ವಲ್ಪ ಕಷ್ಟಪಟ್ಟು ಏನೋ ಸಾಲನೋ ಸೋಲನೋ ಮಾಡ್ಕೊಂಡು ಡಿಪ್ಲೊಮಾ ಮಾಡಿದ್ರೆ ಏನೋ ಒಂದು ಕೆಲಸಕ್ಕೆ ಸೇರ್ಬೋದು ಅಂತ ಒಂದು ಸಜೆಷನ್ ಮಾಡಿದ್ರು.
ಹಾ ಹಾ
ಆ ಒಂದು ಸಜೆಷನ್ ಇಂದ ನಾನು ಡಿಪ್ಲೊಮಾ ಸೇರ್ಕೊಂಡೆ. ಮೂರು ವರ್ಷ ಡಿಪ್ಲೊಮಾ ಬಾಗಲಕೋಟಲ್ಲಿ ಓದಿದೆ. ಇದು ನನ್ನ ಬಾಲ್ಯದ ಜೀವನ ಗುರುಗಳೇ. ಎಲ್ಲ ಒಂದು ಬಡತನದಲ್ಲಿ ಓದಿ ಬೇರೆ ಎಲ್ಲ ತುಂಬಾ ಜನ ಸಹಾಯ ಮಾಡಿದ್ದಾರೆ ನನಗೆ. ಈ ಒಂದು ಇಲ್ಲ ಅಂದ್ರೆ ಸಹಾಯ ಇಲ್ಲ ಅಂದ್ರೆ ನಾವು ಬರ್ಲಿಕ್ಕೆ ಆಗಲ್ಲ, ಆ ತರ ಎಲ್ಲರೂ ಒಂದು ಒಂದು ಚಿಕ್ಕದಾಗಿ ಇರ್ಬೋದು ಸಹಾಯ, ಬಟ್ ಆ ಟೈಮಲ್ಲಿ ಅದು ನನಗೆ ದೊಡ್ಡದಾಗಿತ್ತು.
ಹಾ
ಈ ತರ ನನ್ನ ಬಾಲ್ಯ ಆಮೇಲೆ ನನ್ನ ಶೈಕ್ಷಣಿಕ ಜೀವನ ಸಾಗಿದ್ದು.
ಇವಾಗ ನಮ್ಗೆ ಆಶ್ಚರ್ಯ ಅಂದ್ರೆ ನೀವು ಇವಾಗ ಇಷ್ಟು ದೊಡ್ಡ ಸ್ಥಾನದಲ್ಲಿರೋರು ಅದನ್ನೆಲ್ಲ ಅನುಭವಿಸಿ ಬಂದಿದ್ದೀರಿ ಅಂತ ನಂಬೋಕ್ ಸಾಧ್ಯ ಆಗೋದಿಲ್ಲ. ಅಷ್ಟು ಕಷ್ಟಗಳನ್ನ ನೀವು ಬಾಲ್ಯದಲ್ಲಿ ಅನುಭವಿಸ್ಬಿಟ್ಟಿದ್ದೀರಿ. ನಿಜವಾಗ್ಲೂ ಒಂದು ಸ್ಫೂರ್ತಿದಾಯಕ ಕಥೆನೇ ನೀವು ನಮ್ಗೆ ಹೇಳ್ತಾ ಇರೋದು ಈಗ.